ನಮಸ್ಕಾರ ಎಲ್ರಿಗೂ ಹುಪ್ ಯು ಆರ್ ಆಲ್ ಡೂಯಿಂಗ್ ಗ್ರೇಟ್ ವಿತ್ ಯುವರ್ ಹೆಲ್ತ್ ವೆಲ್ತ್ ಆ್ಯಂಡ್ ರಿಲೇಷನ್ಶಿಪ್ ರೈಟ್ಸ್ ಓಕೆ ದಿಸ್ ಈಸ್ ದ ಕಂಟಿನ್ಯೂಯೇಷನ್ ಆಫ್ ವಿಡಿಯೋ ಥೈರಾಯ್ಡ್ ಸೀರೀಸ್ ಟು ನೀವು ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ಥೈರಾಯ್ಡ್ ಸೀರೀಸ್ ಒನ್ ಥೈರಾಯ್ಡ್ ಸೀರೀಸ್ ಟು ಇಟ್ ಈಸ್ ಅ ಕಂಟಿನ್ಯೂಯೇಷನ್ ಆಫ್ ಥೈರಾಯ್ಡ್ ಸೀರೀಸ್ ಆ್ಯಂಡ್ ಇನ್ ದಿಸ್ ವಿಡಿಯೋ ಈ ಆರ್ಟಿಕಲಲ್ಲಿ ನಾವು ಹೊಲಿಸ್ಟಿಕ್ ಅಪ್ರಾಚಲ್ಲಿ ಲೈಫ್ ಸ್ಟೈಲ್ ಡಿಸೀಸಸ್ ಏನಿದ್ದಾವೆ ಪಿ ಸಿ ಓ ಡಿ ಆಗಿರಬಹುದು ಡಯಾಬಿಟಿಸ್ ಥೈರಾಯ್ಡ್ ಆಮೇಲೆ ವೆಯ್ಟ್ಗೆ ಏನೇನಾಗುತ್ತೆ ಹಾರ್ಮೋನಲ್ಚ್ ಇಂಬ್ಯಾಲೆನ್ಸಿಂದ ಅದರ ಬಗ್ಗೆ ನಾವು ಇದ್ರ ಈ ವಿಡಿಯೋದಲ್ಲಿ ಇನ್ನಷ್ಟು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀವಿ ಆಮೇಲೆ ಯಾರೆಲ್ಲ ಸೆಲೆಬ್ರಿಟೀಸ್ ಹಾಲಿಸ್ಟಿಕ್ ಅಪ್ರೋಚ್ ಯೂಸ್ ಮಾಡಿ ಲೈಕ್ ದೇ ಹ್ಯಾವ್ ಕ್ಯೂಡ್ ದೇ ಪಿ ಸಿ ಓಡೀಸ್ ಇಸ್ರೋಜನ್ ಪ್ರೊಜೆಸ್ಟ್ರಾನ್ ಇನ್ ಹಾರ್ಮೋನಲ್ಲಿ ಬ್ಯಾಲೆನ್ಸ್ ಆಗಿರುತ್ತೆ ಅದರಿಂದ ಎಷ್ಟೊಂದು ಭಾಳಷ್ಟು ಸೀರಿಯಸ್ ಪ್ರಾಬ್ಲಮ್ ಮಹಿಳೆಯರಲ್ಲಿ ಇವಾಗ ಕಾಣಿಸ್ತಾ ಇರೋದು ಇವನ್ ಬಿಕಾಸ್ ಆಫ್ ದಟ್ ಮೆನ್ಸ್ಟ್ರೇಷನ್ ಇರೆಗ್ಯುಲರ್ ಆಗಿರುತ್ತೆ ಕರೆಕ್ಟ್ ಟೈಮ್ಗೆ ಆಗ್ತಾ ಇರಲ್ಲ ಮಸ್ ಬಿ ಎಸ್ ಎಸ್ ಧೆರ್ಮಸ್ಪಿ ಮಸ್ ಬಿ ಎ ಐಬ್ರೋಯ್ಡ್ ಈವನ್ ಹಿಸ್ಟ್ರಾಕ್ಟಮಿ ಸರ್ಜರಿಗೆ ಕೂಡ ಆ ಕಂಡೀಷನ್ ನಿಮಗೆ ತೊಗೊಂಡು ಹೋಗುತ್ತೆ ಇವನ್ ಸರ್ಜರಿ ಮಾಡಿ ಮತ್ತೆ ಸಿಂಪ್ಟಮ್ಸ್ ರಿಲ್ಯಾಕ್ಸ್ ಆಗೋ ಚಾನ್ಸಸ್ ಬಹಳ ಇರುತ್ತೆ ಬಿಕಾಸ್ ಯಾವುದೇ ಅಲೋಪತಿಕ್ ಮೆಡಿಸಿನ್ ಆಗಲಿ ಅಲೋಪ ಅಲೋಪಥಿಕ್ ಮೆಥಡಾಲಜೀಸ್ ಇನ್ ಟ್ರೀಟಿಂಗ್ ಅ ಲೈಫ್ ಸ್ಟೈಲ್ ಡಿಸೀಸ್ ಇಟ್ ಈಸ್ ನಾಟ್ ಕಂಪ್ಲೀಟ್ಲಿ ಕ್ಯೂರಬಲ್ ಫ್ರಮ್ ಅಲೋಪತಿಕ್ ಸಿಸ್ಟಮ್ ಅಲೋಪತಿಕ್ ಮೆಡಿಸಿನ್ಸ್ ದ ಫಾದರ್ ಏನಿದ್ದಾರೆ ಹಿಪೋಕ್ರೇಟ್ಸ್ ಹೀ ಓನ್ಲಿ ಹಿಮ್ಸೆಲ್ಫ್ ಮೆನ್ಷನ್ಸ್ ಅವರೇ ಹೇಳ್ತಾರೆ ನ್ಯಾಚುರಲ್ ಫೋರ್ಸಸ್ ವಿತಿನ್ ಯುವರ್ ಬಾಡಿ ಈಸ್ ದ ಟ್ರೂ ಹೀಲರ್ಸ್ ಆಫ್ ಯುವರ್ ಡಿಸೀಸಸ್ ಅಂತ ಆ್ಯಂಡ್ ಇದನ್ನು ನಾನು ಹಾಗೆ ಹೇಳ್ತಾ ಇಲ್ಲ ಲೈಕ್ ವಿತ್ ಪ್ರೂಫ್ ವಿತ್ ಮೈ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ವಿತ್ ದ ನ್ಯಾಚುರಲ್ ಹೀಲಿಂಗ್ ಟೆಕ್ನಿಕ್ಸ್ ಆಲ್ಟರ್ನೇಟಿವ್ ಥೆರಪೀಸ್ ಇನ್ ಟೂ ಥೌಸಂಡ್ ನೈನ್ಟೀನ್ ಇಟ್ ವಾಸ್ ಲೈಕ್ ವೆರಿ ಹಾರಿಬಲ್ ಬಿಫೋರ್ ಕೋವಿಡ್ ಐ ಹ್ಯಾವ್ ಡಯಾಗ್ನೋಸ್ಡ್ ನಾನು ನನ್ನ ದೇಹದಲ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಐ ಹ್ಯಾವ್ ಡಯಾಗ್ನೋಸ್ಡ್ ಮೈ ಸೆಲ್ಫ್ ವಿತ್ ಒನ್ ಜಾನ್ ಲೇವ ಅಂತಾರಲ್ಲ ಲೈಕ್ ಇನ್ನೇನು ಡಾಕ್ಟರ್ ನನಗೆ ಹೇಳಿಬಿಟ್ಟಿದ್ರು ಲೈಕ್ ಈಗ ಐ ಐ ವಾಸ್ ಸಫರಿಂಗ್ ಫ್ರಾಮ್ ಸಿವಿಯರ್ ಕಫ್ ಕಫ್ ಅಂತ ಅಂದರೆ ಲೈಕ್ ನಾನು ಭಾಳಷ್ಟು ಕೆಮ್ಮಿತ್ತು ನನಗೆ ಅದು ಏನೇ ಮಾಡಿದರೂ ವಾಸಿ ಆಗ್ತಾ ಇರಲಿಲ್ಲ ಸೊ ಡಾಕ್ಟರ್ ನಾರ್ಮಲ್ ಫಿಸಿಷಿಯನ್ ಅಡ್ವೈಸ್ ಮೀ ಟು ಗೆಟ್ ಮೈ ಎಕ್ಸ್ರೇ ಡಾನ್ ಆವಾಗ ಎಕ್ಸ್ರೇ ಮಾಡಿಸಿದಾಗ ಅವ್ರು ಹೇಳಿದ್ದು ಲೈಕ್ ಯು ಆರ್ ಸಫರಿಂಗ್ ಫ್ರಾಮ್ ಒನ್ ಸೀರಿಯಸ್ ಕ್ರಾನಿಕ್ ಹಾರ್ಟ್ ಕಂಡೀಷನ್ ಇನ್ನೇನು ನಿಮ್ಮ ಹತ್ರ ಬರೀ ಮೂರು ವರ್ಷ ಇದೆ ವೆನ್ ಇಟ್ ಆಸ್ ಟೋಲ್ ಟು ಮೀ ಟು ಥೌಸಂಡ್ ನೈನ್ಟೀನ್ ಮೈ ಆಲ್ ಫ್ಯಾಮಿಲಿ ಮೆಂಬರ್ಸ್ ದೇರ್ ಮೈ ಫಾದರ್ ಮೈ ಮಾಧವ್ ಮೈ ಸಿಸ್ಟರ್ ಮೈ ಹಸ್ಬೆಂಡ್ ವಾಸ್ ನಾಟ್ ದೈ ವಿತ್ ಮಿ ಹಿ ವಾಸ್ ವಾಕಿಂಗ್ ಇನ್ ಖಾತರ್ ಅವರು ಈ ಸುದ್ದಿನ ಕೇಳಿ ಎದ್ದಿ ವಿದ್ದಿ ಓಡಿ ಬಂದರು ಬಿಕಾಸ್ ಇಟ್ ಇಸ್ ಲೈಕ್ ಫಾರ್ ಎವ್ರಿ ವನ್ ಇಟ್ ಈಸ್ ಫಾರ್ ಎವ್ರಿ ಒನ್ ಇಟ್ ಇಟ್ ಈಸ್ ಲೈಕ್ ಕಂಪ್ಲೀಟ್ಲಿ ಹಾರ್ಟ್ ಬ್ರೇಕಿಂಗ್ ನ್ಯೂಸ್ ಆಗಿತ್ತು ಬಿಕಾಸ್ ಐ ವಾಸ್ ವೆರಿ ಮಚ್ ಲವಲ್ ಆ್ಯಂಡ್ ಈವನ್ ಈಚ್ ಆ್ಯಂಡ್ ಎವ್ರಿ ಫ್ಯಾಮಿಲಿ ಮೆಂಬರ್ ಅವರವ್ರ ಫ್ಯಾಮಿಲಿಗೆ ಬಹಳ ಇಷ್ಟ ಆಗಿರ್ತಾರೆ ಸೊ ಒಂದು ಫ್ಯಾಮಿಲಿ ಮೆಂಬರ್ ಬಗ್ಗೆ ಏನಾದರೂ ಆ ರೀತಿ ಕೇಳ್ಪಟ್ಟರೆ ವಿಲ್ ಬಿ ಲೈಕ್ ಇಟ್ ಈಸ್ ಕಂಪ್ಲೀಟ್ಲಿ ಶಾಕಿಂಗ್ ನ್ಯೂಸ್ ಟು ಎವ್ರಿ ಈಚ್ ಆ್ಯಂಡ್ ಒನ್ ಆಫ್ ದೆಮ್ ಅಲ್ವಾ ಸೊ ಆ ರೀತಿ ಡಯಾಗ್ನೋಸ್ ಆದ ತಕ್ಷಣ ಏನು ಮಾಡಬೇಕು ಏನು ಮಾಡಬೇಕು ಎಲ್ರಿಗೂ ಭಾಳಷ್ಟು ತಲೆನೇ ಓಡ್ಲಿಲ್ದಂಗೆ ಆಯಿತು ಇವನ್ ಮೈ ಹಸ್ಬೆಂಡ್ ಕೇಮ್ ಫ್ರಮ್ ಕತರ್ ಬೈ ಹಿಯರಿಂಗ್ ದಾಟ್ ನ್ಯೂಸ್ ಬಟ್ ಐ ಸ್ಟುಡ್ ಕ್ಲಿಯರ್ ಮೆಡಿಕಲ್ ಟ್ರೀಟ್ಮೆಂಟ್ ಐ ಡಿಸೈಡೆಡ್ ಮೈ ಸೆಲ್ಫ್ ಐ ವಿಲ್ ಗೋ ವಿತ್ ನ್ಯಾಚುರಲ್ ಹೀಲಿಂಗ್ ಥೆರಪೀಸ್ ಫಾರ್ ಮೈ ಕ್ರಾನಿಕ್ ಹಾರ್ಟ್ ಕಂಡೀಷನ್ ಇಫ್ ಐ ಆಮ್ ಗೋಯಿಂಗ್ ಟು ಸ್ಟೇ ಇಫ್ ಐ ಆಮ್ ಗೋಯಿಂಗ್ ಟು ಡೈ ವಾಟ್ ಎವರ್ ಇಟ್ ಮೇ ಬಿ ನಾನು ಭಾಳ ಕ್ಲಿಯರ್ ಇದ್ದೆ ಸೊ ಐ ಡಿಂಟ್ ಗೋ ಟು ಎನಿ ಅದರ್ ಚೆಕಪ್ಸ್ ಟಿಲ್ ಡೇಟ್ ಆ್ಯಂಡ್ ಐ ವಾಸ್ ನಾಟ್ ಎನಿ ಲ್ಯಾಪ್ಟ್ಸ್ ಹೈವ್ ನಾಟ್ ಡನ್ ಟಿಲ್ ಡೇಟ್ ಎನಿ ಎಕ್ಸ್ರೇ ಎಮ್ ಆರ್ ಐ ಸಿ ಟಿ ಸ್ಕ್ಯಾನ್ ಯಾವುದು ಮಾಡಿಸ್ಲಿಲ್ಲ ನಾನು ಬಟ್ ಬಿಕಾಸ್ ಐ ವಾಸ್ ನೋಯಿಂಗ್ ದ ನ್ಯಾಚುರಲ್ ಪವರ್ ಏನಿರುತ್ತೆ ಹೀಲಿಂಗ್ ಸಿಸ್ಟಮಲ್ಲಿ ಆ್ಯಂಡ್ ವಾಟ್ ಎವರ್ ದ ಗಾಡ್ ಆಸ್ ಕ್ರಿಯೇಟೆಡ್ ಅಸ್ ವಿತ್ ದಿಸ್ ಸೋ ಮೆನಿ ಮಿರಾಕಲ್ಸ್ ಇನ್ ಅವರ್ ಬಾಡಿ ಇವಾಗ ಒಂದು ಥಂಬಿಂದು ನೀವು ಲೈಕ್ ಡಿ ಎನ್ ಎ ಈಗ ಐ ಥಿಂಕ್ ವಿತ್ ದ ಇಮೇಜ್ ಯು ಕೆನ್ ಮೇಕೌಟ್ ಇದು ಡಿಟೆಕ್ಟಿವ್ ಸೆಕ್ಷನಲ್ಲೂ ಈ ರೀತಿ ಥಂಬ್ ಇಂಪ್ರೆಷನ್ನ ಯಾಕಂದರೆ ನಮ್ಮ ಇಡೀ ವರ್ಲ್ಡಲ್ಲಿ ಸಿಕ್ಸ್ಟೀನ್ ಬಿಲಿಯನ್ ಪೀಪಲ್ ಇದಾವೆ ಆಮೇ ಆದ್ರೂ ಎಲ್ಲರದು ತಂಬು ಸೇಮ್ ಇರಲ್ಲ ಯುನೀಕ್ ಇರುತ್ತೆ ಅಲ್ವಾ ನಮ್ಮಲ್ಲೇ ನಮ್ಮ ದೇಹದಲ್ಲೇ ಪ್ರತಿ ಸೆಕೆಂಡ್ ಮಿರಾಕಲ್ ಆಗ್ತಾ ಇರುತ್ತೆ ಮ್ಯಾಜಿಕ್ ಆಗ್ತಾ ಇರುತ್ತೆ ಬಟ್ ಅದನ್ನು ನಾವು ಗ್ರ್ಯಾಸ್ ಮಾಡ್ಕೊಳ್ಳೋ ಶಕ್ತಿ ಅಷ್ಟೊಂದು ಐ ಕ್ಯೂ ಪವರ್ ಒಬ್ಬೊಬ್ರಿಗೆ ಕೊಟ್ಟಿರ್ತಾನೆ ದೇವರು ಒಬ್ಬೊಬ್ರಿಗೆ ಕೊಟ್ಟಿರಲ್ಲ ನಮ್ಮ ಅರೌಂಡ್ ನೇಚರಲ್ಲೇನೇ ಒಂದೊಂದು ಸೆಕೆಂಡ್ ಪ್ರತಿ ಸೆಕೆಂಡ್ ಲೈಕ್ ಮಿರ್ಯಾಕಲ್ನ ಮೆರಾಕಲ್ ಇನ್ ದ ಸೆನ್ಸ್ ಪವಾಡಗಳು ಈಗ ನೀರು ಒಂದು ಲೈಕ್ ನದಿ ಹೋಗಿ ಸಮುದ್ರದಲ್ಲಿ ಸೇರುತ್ತೆ ನದಿಗೆ ನದಿಯಲ್ಲಿ ಸೇರೋ ನೀರುಗಳು ಎಷ್ಟೋ ಕೆರೆಗಳಿಂದ ಬಂದಿರ್ತವೆ ಇಲ್ಲ ಮಳೆಯಿಂದ ಸೇರತ್ತೆ ಇಲ್ಲ ನದಿಗಳದು ಉಗಮ ಸ್ಥಾನವೇ ಅಂತಲೂ ಇರುತ್ತೆ ಅಲ್ವಾ ಇದೆಲ್ಲ ಹೇಗೆ ಅಂತ ನೇಚರ್ ಬಗ್ಗೆ ಯೋಚನೆ ಮಾಡ್ತಾ ಕೂತ್ರೆ ನಾವು ಯೋಚನೆನೇ ಮಾಡ್ತಿರ್ಬೇಕಾಗತ್ತೆ ಅಷ್ಟೊಂದು ಮೆರಾಕಲ್ಸ್ ಅಷ್ಟೊಂದು ಮ್ಯಾಜಿಕ್ ಅಷ್ಟೊಂದು ಪವಾಡಗಳು ನಮ್ಮ ಸುತ್ತನೇ ಆಗ್ತಾ ಇರತ್ತೆ ಬಟ್ ನ್ಯಾಚುರಲ್ ಹೀಲಿಂಗ್ ಟೆಕ್ನಿಕ್ಕಿಂದ ನಿಮ್ಮ ಬಾಡಿನ ನಿಮ್ಮ ರೂಟ್ ಕಾಸಿಂದ ನೀವು ಅದನ್ನು ಹೀಲ್ ಮಾಡ್ಕೋಬೋದು ಅಂದರೆ ಅದು ಹೌದಾ ಆಗ ಈಗ ನೂರ ಎಂಟು ಕ್ವಶನ್ಸ್ಗಳು ಆದರೆ ದೊಡ್ಡ ದೊಡ್ಡ ಕಾಪ್ರೇಟ್ ಹಾಸ್ಪಿಟಲ್ಸ್ ಹೋಗಿ ಲ್ಯಾಕ್ಸ್ ಟುಗೆದರ್ ಫೀಸ್ ಪೇ ಮಾಡಿ ಸಿಂಪ್ಟಮ್ಸ್ನ ಕ್ಯೂರ್ ಮಾಡ್ತಾರೆ ಇಲ್ಲ ಅಂದರೆ ಇಲ್ಲ ಅದು ವಾಸಿ ಆಗಲ್ಲ ಒಂದೊಂದ್ಸಲಿ ಜೀವನೇ ಹೋಗುತ್ತೆ ಫೀಸ್ ಕಟ್ಟಿ ಸುಮ್ಮನೆ ವಾಪಸ್ ಬರ್ತಾರೆ ದೇ ಡೋಂಟ್ ಇವನ್ ಕ್ವಶನ್ ದೇರ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್ ಬಟ್ ಐ ಆಮ್ ನಾಟ್ ಅಗೇನ್ಸ್ಟ್ ದ ಅಲೋಪಥಿಕ್ ಮೆಡಿಸಿನ್ ಆರ್ ಅಲೋಪಥಿಕ್ ಸರ್ಜರಿ ಯಾ ಇಟ್ ಈಸ್ ನೀಡೆಡ್ ಇನ್ ಸಮ್ ಅಕ್ಯೂಟ್ ಕಂಡೀಷನ್ಸ್ ಇನ್ ಎಮರ್ಜೆನ್ಸಿ ಕಂಡೀಷನ್ಸ್ ಯು ನೀಡ್ ದಾಟ್ ಟು ನೀಡ್ ದ ಈಡಿಂಗ್ ಆಫ್ ಅಲೋಪತಿಕ್ ಮೆಡಿಸಿನ್ಸ್ ಆಮೇಲೆ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಏನಿದೆ ಆ್ಯಂಡ್ ಐ ಹ್ಯಾವ್ ಅ ಗ್ರೇಟ್ ರೆಸ್ಪೆಕ್ಟ್ ಆ್ಯಂಡ್ ಐ ಹ್ಯಾವ್ ಫ್ರೆಂಡ್ಸ್ ಆಲ್ಸೋ ಇನ್ ದ ಅಲೋಪತಿಕ್ ಫೀಲ್ಡ್ ಬಟ್ ಇನ್ ಲೈಫ್ಸ್ಟೈಲ್ ಡಿಸೀಸಸ್ ಏನು ಈ ಹೆಣ್ಮಕ್ಳಲ್ಲಿ ಜಾಸ್ತಿ ಆಗ್ತಾ ಇದೆ ಲೈಕ್ ಥೈರಾಯ್ಡ್ ಆಮೇಲೆ ಮೆನ್ಸ್ಟ್ರೇಷನ್ ಪಿ ಸಿ ಓಸ್ ಆಮೇಲೆ ಇದರದ್ದು ರೂಟ್ ಕಾಸ್ ಇಟ್ ಈಸ್ ನಾಟ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕರೆಕ್ಟ್ ಬಟ್ ಫಾರ್ ಹಾರ್ಮೋನಲ್ ಹಿಂಬ್ಯಾಲೆನ್ಸ್ ಆಗಲಿಕ್ಕೆ ಏನು ಮೇನ್ ಕಾರಣ ಅವ್ರದ್ದು ಬಾಡಿ ಮೈಂಡ್ ಸೋಲಲ್ಲಿ ಡಿಫ್ರೆನ್ಸ್ ಆಗಿರುತ್ತೆ ಈಗ ಥೈರಾಯ್ಡ್ ಆ್ಯಕ್ಚುಲಿ ಮ್ಯಾನಿಫೆಸ್ಟ್ ಆಗೋದು ನಿಮ್ಮದು ಅನ್ಕಂಟ್ರೋಲ್ಡ್ ಎಮೋಷನ್ ಏನು ನೀವು ಜಾಸ್ತಿ ವರ್ಷದಲ್ಲಿ ನೀವು ಮಾತಾಡಲಿಕ್ಕೆ ಅಂದರೆ ನೀವು ಟ್ರೂತ್ನ ನಿಮ್ಮದು ಏನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಿರಲ್ಲ ಆ ಎಮೋಷನ್ ಹೋಗಿ ಸ್ಟೋರ್ ಆಗಿ ಇಟ್ ಈಸ್ ಗೆಟ್ ಮ್ಯಾನಿಫೆಸ್ಟೆಡ್ ಆಸ್ ಥೈರಾಯ್ಡ್ ಫಾರ್ ಎಕ್ಸಾಂಪ್ಲ್ ಇದು ಕೇಳಲಿಕ್ಕೆ ಲೈಕ್ ವಿಚಿತ್ರ ಅನಿಸಿದ್ರು ಬಟ್ ದಿಸ್ ಈಸ್ ದ ಟ್ರೂತ್ ಯು ಕ್ಯಾನ್ ಸರ್ಚ್ ಇನ್ ಇಂಟರ್ನೆಟ್ ಗೂಗಲ್ ನಿಮ್ಮದು ಅನ್ಕಂಟ್ರೋಲ್ಡ್ ಎಮೋಷನ್ಸ್ ಏನೇನಿದ್ದಾವೆ ಆಮೇಲೆ ರಿಜೆಕ್ಷನ್ಸ್ ಏನಾಗ್ತಾ ಇರುತ್ತೆ ನಿಮ್ಮ ಲೈ ಚೈಲ್ಡ್ಹುಡ್ ಡೇಸಿಂದ ಅದು ಹೋಗಿ ಪಿ ಸಿ ಓಸ್ ಆಗಿ ಮ್ಯಾನಿಫೆಸ್ಟೇಷನ್ ಆಗುತ್ತೆ ರಿಜೆಕ್ಷನ್ ನಿಮ್ಮದು ಪ್ಯಾರೆಂಟಲ್ ಜಸ್ಟ್ ಆಫ್ಟರ್ ಮ್ಯಾರೇಜ್ ಜಸ್ಟ್ ಬಿಫೋರ್ ದ ಮ್ಯಾರೇಜ್ ಈ ಥರ ಎಲ್ಲ ಇದು ಬಹಳ ವರ್ಷದಿಂದ ನಿಮ್ಮದು ಬಾಡಿಯಲ್ಲಿ ಏನು ಸ್ಟೋರ್ಡ್ ಎಮೋಷನ್ಸ್ ನೀವು ಇಟ್ಕೊಂಡಿರ್ತೀರ ಲೈಕ್ ರಿಜೆಕ್ಷನ್ಸ್ ಯಾವುದಾದ್ರೂ ರಿಜೆಕ್ಷನ್ ಆಗಿರ್ಬೋದು ಸಿಂಪಲ್ ಲೈಕ್ ಮನೆಯಲ್ಲಿ ನೀವು ಗರ್ಲ್ ಆಗಿದ್ದರೆ ಗರ್ಲ್ಸ್ ಬಾಯ್ಸ್ಗೆ ಸ್ವಲ್ಪ ಡಿಸ್ಕ್ರಿಮಿನೇಷನ್ ಮಾಡಿದ್ರು ಅದನ್ನು ನೀವು ಜಾಸ್ತಿ ಯೋಚನೆ ಮಾಡಿದರೆ ದಟ್ ಈಸ್ ಗೋಯಿಂಗ್ ಟು ಮ್ಯಾನಿಫೆಸ್ಟ್ ಆ್ಯಸ್ ಯುವರ್ ಪಾಲಿಸಿಸ್ಟಿಕ್ ಓ ವೆರಿನ್ ಡಿಸೀಸ್ ವೆಯ್ಟ್ ಗೇನ್ಗೆ ವೆಯ್ಟ್ ಲಾಸ್ಗೆ ಲೈಕ್ ಮೆನಿ ಎಮೋಷ್ನಲ್ ಡಿಸ್ಟರ್ಬೆನ್ಸಸ್ ಆಗಿರುತ್ತೆ ಮನೆಯಲ್ಲಿ ಲೈಕ್ ಇಟ್ ಕುಡ್ ಬಿ ಫ್ರಮ್ ಎನಿ ರಿಲೇಷನ್ಶಿಪ್ ಇಟ್ ಕುಡ್ ಬಿ ಫ್ರಮ್ ಎನಿ ಸ್ಟಡೀಸ್ದು ಓವರ್ ಲೋಡ್ ಇರ್ಬೋದು ಇಲ್ಲ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇರಲ್ಲ ಇಲ್ಲ ಡಿಸ್ಕ್ರಿಮಿನೇಷನ್ ಇನ್ ಅ ಫ್ಯಾಮಿಲಿ ಡಿಸ್ಕ್ರಿಮಿನೇಷನ್ ಇನ್ ಔಟ್ಸೈಡ್ ವರ್ಲ್ಡ್ ಇಫ್ ಯು ಕೆನ್ ನಾಟ್ ಎಕ್ಸ್ಪ್ರೆಸ್ಡ್ ಅಂದರೆ ಆ ಎಮೋಷನ್ಸ್ನ ನೀವು ನಿಮ್ಮೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರ ಈ ಫಾರ್ ಎಕ್ಸಾಂಪಲ್ ಈಗ ನಾನು ಇಮೇಜಸ್ಸಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ನೀವು ಜಸ್ಟ್ ಇವಾಗ ವಿಡಿಯೋ ನೋಡ್ತಾ ಇರೋರೆಲ್ಲ ಹೆಲ್ದಿ ಇದ್ದೀರ ಅಲ್ವಾ ಓಕೆ ಆಮ್ಸ್ ಸಾರಿ ಬಟ್ ಐ ಜಸ್ಟ್ ವಾಂಟ್ ಟು ಡೂ ಒನ್ ಲಿಟಲ್ ಎಕ್ಸ್ಪಿರಿಮೆಂಟ್ ವಿತ್ ಹೂವರ್ ಆಲ್ ವಾಚಿಂಗ್ ದಿಸ್ ವಿಡಿಯೋ ಆ್ಯಂಡ್ ಸೋರಿ ಯಾರ್ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಮೇಲೆ ಕಮಿಂಗ್ ಟು ದಿಸ್ ಇಮೇಜ್ ಕಾರ್ನರ್ ಆಫ್ ದ ಜಾ ಲೋಯರ್ ಜಾ ಅದನ್ನು ನೀವು ಪ್ರೆಸ್ ಮಾಡಿ ನೋಡಿ ಆ ಪಿಕ್ಚರಲ್ಲಿ ತೋರಿಸಿರೋ ಹಾಗೆ ಯು ಫೀಲ್ ದ ಪೇನ್ ಹೆಲ್ದಿ ಇದ್ದೀರಾ ಅಲ್ವಾ ಬಟ್ ಪೇನ್ ಯಾಕೆ ಅಲ್ಲಿ ಆ ಅಲ್ಲಿ ಪೇನ್ ಯಾಕೆ ಆಗ್ತಾ ಇದೆ ನೈಂಟಿ ಏಯ್ಟ್ ಪರ್ಸೆಂಟ್ ಆಫ್ ಪೀಪಲ್ ಆ ಜಾಗದಲ್ಲಿ ಪೇನನ್ನು ಫೀಲ್ ಮಾಡ್ತಾರೆ ನೀವೆಲ್ಲ ಹೆಲ್ದಿ ಇದ್ದೀರಾ ಅಲ್ವಾ ಮತ್ತೆ ಪೇನ್ ಯಾಕೆ ಆಗ್ತಾಯಿದೆ ಅಲ್ಲೇನೋ ನಿಮಗೇನು ಯಾವಲ್ ಯು ಎಕ್ಸ್ಪೀರಿಯನ್ಸಿಂಗ್ ದ ಪೇನ್ ಇನ್ ದಾಟ್ ಕಾರ್ನರ್ ಆಫ್ ದ ಮೌತ್ ಅಲ್ವಾ ಇದರಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ಯು ಕ್ಯಾನ್ ಕಮೆಂಟ್ ಮೀ ಇನ್ ದ ಕಮೆಂಟ್ ಸೆಕ್ಷನ್ ದಟ್ ಆಮ್ ರಾಂಗ್ ಆ್ಯಂಡ್ ಯು ಆರ್ ನಾಟ್ ಫೀಲಿಂಗ್ ಎನಿ ಪೇನ್ ಇನ್ ದಾಟ್ ಏರಿಯಾ ಈ ಪೇನ್ ಯಾಕೆ ಆಗ್ತಾ ಇದೆ ರೀಸನ್ ಏನಪ್ಪ ಅಂತ ಅಂದರೆ ಲೈಕ್ ಬಹಳ ವರ್ಷದಿಂದ ನೀವು ಇಲ್ಲ ಬಹಳ ಸಮಯದಿಂದ ಯಾವುದೇ ಒಂದು ಎಮೋಷನ್ಸ್ ಸ್ಟೋರ್ ಆದರೆ ಬಾಡಿಯಲ್ಲಿ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಸಬ್ ಕಾನ್ಶಿಯಸ್ ಮೈಂಡ್ ಈಗ ನನ್ನ ಸಬ್ಜೆಕ್ಟ್ ಬಂತು ಅದು ಸ್ಟೋರ್ ಆಗಿದರೆ ನಿಮ್ಮ ಬಾಡಿಯಲ್ಲಿ ಇದು ಆಗಿ ಮ್ಯಾನಿಫೆಸ್ಟ್ ಆಗುತ್ತೆ ಥೈರಾಯ್ಡ್ ನನಗೆ ಹೇಳಿದ ಹಾಗೆ ಈ ವಿಡಿಯೋದಲ್ಲಿ ಭಾಳ ವರ್ಷಗಳಿಂದ ನೀವು ಏನೋ ಅದು ಒಂದು ಸತ್ಯ ಆ ಸತ್ಯ ಏನಾದರೂ ಆಗಿರ್ಬೋದು ಇಟ್ ಕುಡ್ ಬಿ ಎನಿ ಟ್ರೂತ್ ಆಫ್ ಯುವರ್ ಲೈಫ್ ರಿಗಾರ್ಡಿಂಗ್ ಯುವರ್ ಸ್ಟಡೀಸ್ ರಿಗಾರ್ಡಿಂಗ್ ಯುವರ್ ಪರ್ಸ್ನಲ್ ಲೈಫ್ ರಿಗಾರ್ಡಿಂಗ್ ಯುವ ಪ್ರೊಫೆಷ್ನಲ್ ಲೈಫ್ Uh, which you have uh, controlled that uh, emotion for many years uh, it is uh, manifested uh, has thyroid in your body due to the hormonal imbalance of t3 and t4 ನೀವು ಈ ಸೈಂಟಿಫಿಕ್ ರಿಸರ್ಚಿಂದ ಇಫ್ ಯು ಡೋಂಟ್ ಎಕ್ಸೆಪ್ಟ್ ಯು ಕ್ಯಾನ್ ಕಮೆಂಟ್ ಮೀ ಇನ್ ದ ಕಮೆಂಟ್ ಸೆಕ್ಷನ್ ಐ ಆಮ್ ಹ್ಯಾಪಿ ಟು ಆನ್ಸರ್ ಕಮಿಂಗ್ ಟು ಪಿ ಸಿ ಓ ಇಟ್ ಈಸ್ ಮ್ಯಾನಿಫೆಸ್ಟೆಡ್ ಇನ್ ಯುವರ್ ಬಾಡಿ ಬೈ ದ ಎಮೋಷನ್ ಸೆಲ್ಫ್ ರಿಜೆಕ್ಷನ್ ಬಹಳಷ್ಟು ಮಹಿಳೆಯರು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಸಿನ್ಸ್ ದೇರ್ ಚೈಲ್ಡ್ಹುಡ್ ಅವರು ಚಿಕ್ಕ ಮಕ್ಕಳು ಇರಬೇಕಾದಾಗಿಂದಲೇ ಲೈಕ್ ಮನೆಯಲ್ಲಿ ರಿಜೆಕ್ಷನ್ಸ್ ಇಟ್ ಕುಡ್ ಬಿ ಇನ್ ಅದೇ ಫ್ಯಾಮಿಲಿ ಲೈಫ್ ಅವ್ರ ಸ್ಟಡೀಸಲ್ಲಿ ಆಗಿರ್ಬೋದು ಇಲ್ಲ ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು ಇಲ್ಲ ಪ್ರೊಫೆಷ್ನಲ್ ಆಗಿರ್ಬೋದು ಈ ಥರ ರಿಜೆಕ್ಷನ್ಸ್ನ ಒಳಗಡೆ ಇಟ್ಕೊಂಡು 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 ನೌ ದೇ ಸಫರ್ ಎಟ್ ಪ್ರೆಸೆಂಟ್ ಆ್ಯಸ್ ಕಮಿಂಗ್ ಟು ಯುವರ್ ವೆಯ್ಟ್ ಗೇನ್ ಅವರ ವೆಯ್ಟ್ ಲಾಸ್ ಅದು ಸೆಲ್ಫ್ ಎಕ್ಸೆಪ್ಟೆನ್ಸ್ ಇರೋಲ್ಲ ಮನೆಯಲ್ಲಿ ಮನೆಯಲ್ಲಿ ಐ ಮೀನ್ ಯಾವುದಾದ್ರೂ ರೀಸನ್ ಆಗಿರ್ಬೋದು ನಿಮ್ಮದು ಯಾರೆಲ್ಲ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತಿರ್ತಾರೆ ದೇ ಕ್ಯಾನ್ ರಿಲೇಟ್ ಟು ಮೈ ವರ್ಡ್ಸ್ ಸೆಲ್ಫ್ ಅಕ್ಸೆಪ್ಟೆನ್ಸ್ ಇರಲ್ಲ ನಿಮ್ಮ ಪರ್ಸ್ನಲ್ ಲೈಫಲ್ಲಾಗಿರ್ಬೋದು ಇಲ್ಲ ನಿಮ್ಮ ಪ್ರೊಫೆಷ್ನಲ್ ಲೈಫಲ್ಲಾಗಿರ್ಬೋದು ಯಾವುದೋ ಒಂದು ಕಾರಣ ನಿಮಗೆ ಭಾಳ ಕಾಡ್ತಾ ಇರೋ ಯಾವುದೋ ಒಂದು ಎಮೋಷನ್ ಯು ಕ್ಯಾನ್ ಸೇ ಸೋ ದ್ಯಾಟ್ ಈಸ್ ಮ್ಯಾನಿಫೆಸ್ಟೆಡ್ ಇನ್ ಯೋರ್ ಬಾಡಿ ಆ್ಯಸ್ ಅ ಡಿಸ್ ಈಸಸ್ ಆ್ಯಸ್ ಅ ಲೈಫ್ ಸ್ಟೈಲ್ ಡಿಸೀಸ್ ಸೊ ಇದೆಲ್ಲ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರೆ ಡಯಾಬಿಟೀಸ್ ಹೇಗೆ ಮೇಡಮ್ ಅಂತ ಕೇಳಿದರೆ ಯು ನೀಡ್ ಟು ಜಾಯಿನ್ ಮೈ ಫ್ರೀ ವರ್ಕ್ಶಾಪ್ ಆ್ಯಂಡ್ ನಿಮ್ಮ ಲೈಫಲ್ಲಿ ನಿಮ್ಮ ಹೆಲ್ತ್ಗೋಸ್ಕರ ಐ ಥಿಂಕ್ ಯು ಆಲ್ ಕ್ಯಾನ್ ಗಿವ್ ಟು ಹವರ್ಸ್ ಆಫ್ ಟೈಮ್ ಫಾರ್ ಯರ್ ಓನ್ ಟು ಅವರ್ಸ್ ಆಫ್ ಟೈಮಲ್ಲಿ ಐ ಥಿಂಕ್ ಯು ಕ್ಯಾನ್ ಇನ್ವೆಸ್ಟ್ ಯುವರ್ ಟೈಮ್ ಫಾರ್ ಯುವರ್ ಈ ವರ್ಕ್ಶಾಪ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದೀರಾ ದೇ ಕ್ಯಾನ್ ಜಾಯಿನ್ Uh, register their name in the whatsapp number given in the description box uh, workshop uh, the free workshop December Shuru So hurry up limited seats there uh, once uh, 50 members are over uh, we will not take uh, more than that uh, for the free workshop. Coming back to my own uh, health story I have and I am uh, very grateful uh, to the Almighty, to reverse my own health condition, own chronic health condition, that heart endo, without uh, undergoing any, even I have never visited uh, after that uh, incident to any of the doctor. I can proudly say that uh, because uh, my family members are the proof if you can ask them because i'm not uh, lying or exaggerating anything uh, in this because i, I don't get anything in uh, unknown without uh, proof i'm not uh, talking about this power of a gc circle which i have mentioned uh, for the cure of uh, lifestyle disease सो so, यार इंट्रेस्ट हैईफ स्टाइल डिसीसन याचुरुरल रिवर्सको अंत दे कैन जॉयिंग द फ्री वर्कशॉप ऑफ टू हवर्स डीटेल से डिस्क्रिप्शन बॉक्सलें आ मै पर्सनल एक्सपीरियेंस रिवर्सिंग अ क्रानि हार्ट कंडीशन ई कैन प्रउडली से आंड वेरी प्रउड ऑफ मै सेफ I'm proud of myself, and I'm very grateful for the Almighty, and uh, to make me experience the power of magic of uh, healing GC technique, uh, scientifically proven method, and researched one to apply in my home, own life and to create uh, magic miracles in others life also with this super special uh, natural healing uh, scientifically proven uh, techniques and uh, medically researched one uh, and i'm very grateful to share this knowledge with everyone who are watching this video not only me like many celebrities uh, uh, ದೇ ಹ್ಯಾವ್ ರಿವರ್ಸ್ ದೇರ್ ಪಿ ಸಿ ಓಸ್ ವಿತ್ ದಿಸ್ ನ್ಯಾಚುರಲ್ ಹೀಲಿಂಗ್ ಟೆಕ್ನಿಕ್ಸ್ ಸೊ ಒನ್ ಆಫ್ ದ ಇಮೇಜ್ ಇನ್ ದಸ್ ಬಹಳಷ್ಟು ಫಿಲ್ಮ್ಸ್ ಹಿಂದಿ ಫಿಲ್ಮ್ಸಲ್ಲಿ ಶಾರುಖ್ ಖಾನ್ ಡೈಲಾಗ್ ಕೇಳಿರ್ಬೋದು ಅಗರ್ ತುಮ್ ಕುಚ್ ದಿಲ್ಸೆ ಚಹತೆ ಹೋಯ್ತು ಸಾರಿ ಕಾಯ್ನಾಥ್ಮೆಸೆ ದಿಲ್ ಆನೆ ಮೇಲಕ್ ಜಾತಿ ಹೇ ಅಂತ ಅಂದರೆ ನೀವು ಏನಾದರೂ ನಿಮ್ಮ ಮನಸ್ಸಿನಿಂದ ಇಷ್ಟಪಟ್ಟಿದ್ರೆ ನಾನು ಕಾನ್ಷಿಯಸ್ ಮೈಂಡ್ ಮಾತಾಡ್ತಾ ಇದ್ದೀನಿ ಇದರಲ್ಲಿ ಸಬ್ ಕಾನ್ಷಿಯಸ್ ಮೈಂಡಿಂದ ಅಲ್ಲ ಬಿಕಾಸ್ ಸಬ್ ಕಾನ್ಷಿಯಸ್ ಮೈಂಡ್ ಈಸ್ ಹ್ಯಾವಿಂಗ್ ಅ ಪವರ್ ಟು ಕನೆಕ್ಟ್ ವಿತ್ ದ ಯೂನಿವರ್ಸ್ ಆ್ಯಸ್ ಲೈಕ್ ಆಸ್ ಮಚ್ ಆಸ್ ಯುವರ್ ಹಾರ್ಟ್ ಕಾ ಪುರಿ ಕಾಯಿ ಅಂತ ಅಂದರೆ ಯೂನಿವರ್ಸ್ ಇನ್ನೂ ನಾವು ಕರಿತೀವಿ ಯೂನಿವರ್ಸ್ ನಿಮ್ಮ ಫ್ರೀಕ್ವೆನ್ಸಿ ನಿಮ್ಮ ಥಾಟ್ಸಿಂದು ವೈಬ್ರೇಷನ್ಗೆ ಆ ಲೈನ್ ಆಗಿ ಇಟ್ ವಿಲ್ ಮೇಕ್ ಇಟ್ ಆ್ಯಸ್ ಅ ರಿಯಾಲಿಟಿ ಫ್ರಮ್ ದ ಸೈನ್ಸ್ ನ್ಯೂರೋಪ್ಲಾಸ್ಟಿಸಿಟಿ ನೀವು ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ನ್ಯೂರೋಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಎನ್ ಎಲ್ ಪಿ ಟೆಕ್ನಿಕ್ ಏನು ಇವಾಗ ಫೇಮಸ್ ಆಗ್ತಾ ಇದೆ ಐ ಹ್ಯಾವ್ ಮೆನ್ಷನ್ಡ್ ಅಬೌಟ್ ದಿಸ್ ಫ್ಯಾಕ್ಟ್ ಆಲ್ಸೋ ಇನ್ ಮೈ ಪ್ರೀ ಆ್ಯಂಡ್ ಫೇಮಸ್ ಸೈಂಟಿಸ್ಟ್ ಐನ್ಸ್ಟೈನ್ ಐ ಥಿಂಕ್ ಎಲ್ರಿಗೂ ಗೊತ್ತಿರೋ ವ್ಯಕ್ತಿ ಅವರು ತಮ್ಮ ಸೈಂಟಿಫಿಕ್ ರಿಸರ್ಚ್ ಮೇಲೆ ಯೂನಿವರ್ಸ್ ಯೂನಿವರ್ಸ್ ಮತ್ತು ನಿಮ್ಮ ಹಾರ್ಟ್ ಹೇಗೆ ಕನೆಕ್ಟೆಡ್ ಆಗಿರುತ್ತೆ ಇಟ್ ಜಸ್ಟ್ ಇನ್ ಅ ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಯು ಕ್ಯಾನ್ ಕನೆಕ್ಟ್ ವಿತ್ ಅ ಯೂನಿವರ್ಸ್ ಇಫ್ ಯು ಪುಟ್ ಅ ರೈಟ್ ಇಂಟೆನ್ಷನ್ ಫಾರ್ ಯುವರ್ ಥಾಟ್ಸ್ ಸೊ ಮ್ಯಾನಿಫೆಸ್ಟೇಷನ್ ಅಫಮೇಷನ್ ಐ ವಿಲ್ ಬಿ ಡೂಯಿಂಗ್ Many more videos regarding the facts of manifestation. This is one of the client who have reversed her IBS, irritable bowel syndrome. Since uh, most of the years uh, doing many lab tests, uh, she has not recovered. But with the healing therapy, natural healing therapy, she has reversed her uh, IBS. Uh, and uh, to know more about the PCOs, to know more about the pcos uh, results uh, one of the client who have uh, healed our you own know, natural uh, gcs i was diagnosed with pcod but i found a way to heal i did the tests took the medicines and followed every instruction still i felt lost like my body wasn't even mine anymore i remember staring at my own reflection wondering when my body would finally listen back over the years i realized something no one ever told me that healing isn't only about pills or calories yes hormones matter but so. Do hormones matter karte so whoever wish to join this uh, free workshop of uh, two hours uh, they can register their name and phone number in the description box uh, i have given my the details it is going to happen in uh, first of. Uh, first week of december don't miss the opportunity and uh, we this is my underrated uh, blessing uh, which you have seen in the image so don't ignore the symptoms and uh, wait for someone will come and help you out or uh, taking the pills all the time uh, for your uh, lifestyle diseases uh, because taking pills it's not uh, Measured as a complete cure or complete healing for your body, mind, and soul. you suffer lifestyle diseases, then you will get to know the benefits and miracles of attending this workshop. PCOs, lifestyle disease, don't ignore it, get the correct treatment done for your body so with all the proofs uh, which i have mentioned in the video uh, if you are interested uh, you can join the workshop uh, and uh, seek the help uh, because gc circle will do the magic which you are not experienced since the years niva ya in but you can reverse those lifestyle diseases just in a span of 3 to 6 months one famous doctor from US. Uh, for the opinion, you know, like natural healing uh, therapies, bhagye. she is a famous uh, functional medicine doctor in the US. Uh, US practice uh, Just uh, listen to her uh, words in the coming segment. If you're still treating diabetes with just metformin, thyroid issues with thyroxine. And PCODs or other lifestyle diseases just with medicines or diet plans, then welcome to 2025. Everything about chronic disease care has changed. Emotional health is now recognized as a key driver of chronic illnesses. Stress, unresolved trauma, poor sleep, they all silently affect hormones, gut health, inflammation, and immunity. And yet, most healthcare practitioners. Completely ignore it. At Vita One, we teach doctors, nutritionists, and health coaches how to uncover hidden emotional triggers, connect mind and body, and design treatment plans that actually resolve the diseases and not just treat the symptoms. Enroll now, otherwise, your patients will be coming back to you with the same problems and will be dissatisfied with your treatment. ಲಿಮಿಟೆಡ್ ಸೀಟ್ಸ್ ಇದೆ ಆ್ಯಂಡ್ ನಾವು ವರ್ಕ್ಶಾಪಲ್ಲಿ ಏನೇನು ಅಡ್ರೆಸ್ ಮಾಡ್ತೀವಿ ಅಂದರೆ ಈ ಸಿಂಪ್ಟಮ್ಸ್ ಇಫ್ ಯು ಆರ್ ಫೇಸಿಂಗ್ ಬ್ಲಡ್ ಶುಗರ್ ಮ್ಯಾನೇಜ್ಮೆಂಟ್ ಒಬೆಸಿಟಿ ಡಿಪ್ರೆಷನ್ ಆಂಗ್ಸೈಟಿ ಸೆಲ್ಫ್ ಡೌಟ್ ಡ್ಯೂ ಟು ದೀಸ್ ಲೈಫ್ ಸ್ಟೈಲ್ ಡಿಸೀಸಸ್ ಇಂದ ಏನು ವರ್ಕಿಂಗ್ ಆಗಲಿ ಇಲ್ಲ ಹೋಮ್ ಮೇಕರ್ಸ್ ಆಗಲಿ ಇಲ್ಲ ಸ್ಟೂಡೆಂಟ್ಸ್ ಆಗಿರಲಿ ದೇ ಕಾಮನ್ಲಿ ಫೇಸ್ ದೀಸ್ ಇಶ್ಯೂಸ್ ಎಟ್ ದೇರ್ ನಾರ್ಮಲ್ ರುಟೀನ್ ಆಫ್ ಲೈಫ್ ಸೊ ಎಕ್ಸ್ಪೀರಿಯನ್ಸ್ ದ ಮ್ಯಾಜಿಕ್ ಮ್ಯಾಜಿಕ್ ಆಫ್ ಹೆಲ್ತ್ ಇನ್ ದಿಸ್ ಟೂ ಅವರ್ಸ್ ಆಫ್ ವರ್ಕ್ಶಾಪ್ ರೀಸೆಂಟಾಗಿ ಒಂದು ವರ್ಲ್ಡ್ ರೀಸೆಂಟಾಗಿ ನಮ್ಮ ಇಂಡಿಯಾದು ಫೀಮೇಲ್ ಟೀಮ್ ಏನಿದೆ ಲೈಕ್ ಒಂದು ವರ್ಲ್ಡ್ ಕಪ್ ಬಟ್ ದ ಲೇಡಿ ಬಿಹೈಂಡ್ ಲೈಕ್ ಜಮಿಯಾ ಅವ್ರ ಬಗ್ಗೆ ನಾನು ನನ್ನ ವಿಡಿಯೋಲ್ಲಿ ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಥೈರಾಯ್ಡ್ ಸೀರೀಸ್ ಮಾಡೋದು ಬಿಟ್ಟು ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ಬಿಕಾಸ್ ಶಿ ಈಸ್ ದ ಇನ್ಸ್ಪಿರೇಷನ್ ಶಿ ವಾಸ್ ಸಫರಿಂಗ್ ಫ್ರಮ್ ಆಂಗ್ಸೈಟಿ ಬಟ್ ಬಟ್ ವಿತ್ ನ್ಯಾಚುರಲ್ ಹೀಲಿಂಗ್ ಟೆಕ್ನಿಕ್ ಆ್ಯಂಡ್ ಸಪೋರ್ಟ್ ಫ್ರಮ್ ಹರ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಶಿ ಹ್ಯಾಸ್ ರಿಕವರ್ಡ್ ಆ್ಯಂಡ್ ಶಿ ಓನ್ಡ್ ದಾಟ್ ಡಿಸ್ ಈಸ್ ವೆರಿ ಪ್ರೌಡ್ಲಿ ಸಿಗ್ನಿಫಿಕೆಂಟ್ಲಿ As she mentioned, she mentioned about her anxiety and uh, on the semi final ground, also, like uh, she was suffering. Uh, I mean, she got the panic attacks, but uh, only thing she was uh, telling to her subconscious mind is stand still. This is the word, this, these are the two words uh, which did the magic in her life and uh, make us proud of herself. ಸ್ಟ್ಯಾಂಡ್ ಸ್ಟಿಲ್ ಅಂದರೆ ಕನ್ನಡದಲ್ಲಿ ಧೈರ್ಯವಾಗಿ ಎದುರಿಸು ಇದನ್ನು ರಿಪಿಟಿಟಿವ್ ರಿಪಿಟಿಟಿವ್ ಆಗಿ ಲೈಕ್ ಅವರು ಅಫಮ್ ಮಾಡ್ತಾ ಮಾಡ್ತಾ ಸೆಮಿಫೈನಲ್ನ ಗೆದ್ದೇ ಬಿಟ್ಟು ಸೆಮಿಫೈನಲ್ನ ಗೆದ್ದುಬಿಟ್ಟು ಇಂಡಿಯಾನ ಪ್ರೌಡ್ ಫೀಲ್ ಮಾಡೋ ಹಾಗೆ ಮಾಡಿದರು ಈವನ್ ಫೈನಲ್ಸಲ್ಲಿ ಆಲ್ ದ ಗರ್ಲ್ಸ್ ಹ್ಯಾವ್ ಪ್ಲೇಡ್ ವಿತ್ ಸ್ಟ್ರಾಂಗ್ ಪಾಸಿಟಿವ್ ಮೈಂಡ್ ಸೆಟ್ ವಿತ್ ದ ಪವರ್ ಆಫ್ ಸಬ್ ಕಾನ್ಶಿಯಸ್ ಮೈಂಡ್ Because uh, on the, the famous Hook Round, India's uh, leading uh, mentor, he is one of them. So, I'm grateful that I have a certification uh, from himself for my natural healing modality. So, Enela Wonders Madhathe, subconscious mindedness from the winning trophy of Indian Women's Dream of World Cup right it is uh, what a moment it is it is a very great moment for all of the indians each and every indian celebrated this moment so moral of the story is your thoughts can create the reality in your health also that magic can happen in your own health also using the power of a subconscious mind but how to use it when to use it why to use it uh, what is the correct uh, methodology to implement what is the time to implement uh, what are yeah, the so nlp technique uh, use markovodoyava open, open technique uh, use the basic uh, advanced that's where you need a mentor that's where you need a workshop to attend to get clarity in your mind to heal your body and soul so patience in the video thank you thank you thank you so very much and enjoy the winning moment of uh, jamia and arundhati team with the world cup i'm signing off thank you so much